ಅಂತ ಎಲ್ಲರೂ ಹೇಳಿದ್ದು ಮಾಡಿದ್ರು. ಆದರೆ ರಾಧಿಗೆ ಮಾತ್ರ ಯಾವುದೇ ಥರದ್ದು ಕಡಿಮೆ ಆಗಲಿಲ್ಲ. ಕೊನೆಗೆ ಅವಳು ಇನ್ನೊಬ್ಬ ತಮ್ಮನ ಮಗಳಿದ್ಲು, ಅವಳು ಹೇಳಿದ್ಲು, ಅತ್ತೆ ನೀವು ಅವ್ರ ಅಮ್ಮಂಗೆ, ರಾಧಿ ಅವರಮ್ಮಂಗೆ ಹುಚ್ಚು ಜಾಸ್ತಿ ಆದಾಗ ಒಂದು ಸ್ಮಶಾನದಲ್ಲಿರೋ ಕಾಳಿ ವಿಗ್ರಹದಲ್ಲಿರೋ ಬಳೆ ತಂದು ತೊಡಿಸಿದ್ರಿ, ಅದು ಕಡಿಮೆ ಆಗಿತ್ತು, ಈಗ ಇದನ್ನೇ ಮಾಡಿಬಿಡ್ರಿ ರಾಧಿಗೂನು ಅಂತ ಅವಳು ಹೇಳಿದ್ಲು. ಈಗ ಶ್ರೀಮಾತೆಗೆ ಜನಗಳು ಹೇಳಿದ್ ಮಾಡಲಿಲ್ಲ ಅಂದರೆ ಏನು ತೊಂದರೆ ಆಗಲ್ಲ. ಈಗ ತಮ್ಮನ ಮಗಳು ಮನೆಯೊಳಗೆ ಹೇಳಿದಳ, ಮೊದಲೇ ಅವರೆಲ್ಲರೂ ಸಿಟ್ಟಿನ ಸ್ವಭಾವದವರು, ಈಗ ಮಾಡಲೇಬೇಕಾದಂಥ ಪರಿಸ್ಥಿತಿ. ಈಗ ಯಾಕೆ ಅಂದರೆ ಇವಳಲ್ಲೂ ಈಗ ಕೊಂಚ ಹುಚ್ಚಿನ ಲಕ್ಷಣಗಳೇ ಕಾಣಿಸುತ್ತಾ ಇವೆ. ಇಲ್ಲದಿದ್ದರೆ ಯಾರಾದರೂ ಹಾಗೆ ಸದಾ ಬಿದ್ದುಕೊಂಡಿರುವುದಕ್ಕೆ ಸಾಧ್ಯವೇ? ಸರಿ, ನಳಿನಿಯ ಮಾತುಗಳು ಯಾರಾದರೂ ನಳಿನಿಯ ಮಾತಿಗನುಸಾರ ಶ್ರೀಮಾತೆಯವರು ಕಾಯಾರ್ಪಾರದಿಂದ 17 ಮೈಲಿ ದೂರದಲ್ಲಿರುವ ತೀರೋಲ್ಲ ಕಾಳಿ ದೇವಾಲಯಕ್ಕೆ ಒಬ್ಬ ಮನುಷ್ಯನನ್ನು ಕಳಿಸಿಕೊಟ್ಟರು. ಅಲ್ಲಿ ಕಾಳಿಗೆ ಪೂಜೆ ಸಲ್ಲಿಸಿ ಬಳೆಗಳನ್ನು ತರಲು. ಆದರೆ ಆ ಬಳೆಯನ್ನು ತರುವ ವೇಳೆ ರಾತ್ರಿಯಾಗಿ ಬಿಟ್ಟಿತ್ತು. ಆದ್ದರಿಂದ ಅವನ್ನು ಒಂದು ಮರಕ್ಕೆ ತೂಗು ಹಾಕಲಾಯಿತು. ಏಕೆಂದರೆ ಅದನ್ನು ನೆಲಕ್ಕೆ ಮುಟ್ಟಿಸಬಾರದು ಎನ್ನುವುದು ನಿಯಮ. ಮರುದಿನ ಬೆಳಿಗ್ಗೆ ಆ ಬಳೆಗಳನ್ನು ವಿಧಿಪೂರ್ವಕವಾಗಿ ರಾಧಿಗೆ ತೊಡಿಸಲಾಯಿತು. ಆದರೆ ಏನೂ ಪ್ರಯೋಜನವಾಗಲಿಲ್ಲ. ಶ್ರೀಮಾತೆ ಅದನ್ನೂ ಬಿಡಲಿಲ್ಲ. ಅಲ್ಲಿ 17 ಕಿಲೋಮೀಟರ್ ದೂರದಲ್ಲಿ ಒಂದು ಆ ದೇವಸ್ಥಾನ ಇತ್ತಂತ, ಅಲ್ಲಿ ಕಳಿಸ್ಬಿಟ್ಟು ಒಬ್ಬ ಮನುಷ್ಯನ ಆ ಕಾಳಿ ಪೂಜೆ ಮಾಡಿ ವಿಧಿವತ್ತಾಗಿ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿ ಬಳೆ ತರಿಸ್ಕೊಂಡ್ರು. ಬರೋದು ರಾತ್ರಿ ಆಗಿತ್ತು. ಅದಕ್ಕೆ ಕೆಳಗಿಡಬಾರ್ದು ಅನ್ನೋ ಒಂದು ರೀತಿಯಿಂದ ಮೇಲಕ್ಕೆ ಒಂದು ಮರದ ಕೊಂಬೆಗೆ ತಗ್ಲಾಕಿ ತಿರುಗ್ ದಿನ ಬೆಳಗ್ಗೆ ತೊಡಿಸಿದ್ರು. ತೊಡಿಸಿದ್ರೆ ಏನೂ ಯೂಸ್ ಆಗಲಿಲ್ಲ. ಅಂದರೆ ಒಂದು ಒಂದು ಇರುತ್ತೆ ನೋಡ್ರಿ, ಇವತ್ತಿನ ದಿನ ಇದನ್ನೇ ಮಾಡಬೇಕು, ಅದು ಟೈಮ್ ಮಿಕ್ಕಿದ್ರೆ ಅದು ಕೆಲಸ ಮಾಡಲ್ಲ. ಆ ಥರ ಆಯಿತು ಇವಳದೀಗ. ಪ್ರಯೋಜನವಾಗುವುದು ಹಾಗಿರಲಿ. ಈಗ ರಾಧಿಯ ತಾಯಿ ಸುರಬಾಲೆಗೆ ಇನ್ನಷ್ಟು ಹುಚ್ಚು ಕೆರಳಿತು. ಕೆಲವೊಂದು ಉಪಯೋಗ ಆಗೋದ್ಕಿಂತನ ಅಪಾಯನೇ ಜಾಸ್ತಿ ಕೊಟ್ಟಿರ್ತಾವಂತೆ ಈ ಥರ ಮಾಡಿದಾರಲ್ಲ.